ಆ ಮಮ್ಮ ಹಿಂಗ್ ಹಿಡ್ಕೋ. ರೆಡಿ ಪೊಸಿಷನ್.
ಜಿಂಗ್ ಚಕ್ ಜಿಗ್ ಜಿಗ್ ಚಕ್.
ಜಿಂಗ್ ಚಕ್ ಚಕ್ ಜಿಗ್ ಚಕ್.
ಬೆಟ್ಟದಂತ ಮನಸ್ಸು ಕರಗಿತ ಮ್ಯಾಗಿನ ಮಸರ
ಏ no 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 no.
ಕೆಳಗ
ಕೆಳಗ ಬಿದ್ದರ ಕೆಸರ.
ಮಾದೇವ್ ಮಾದೇವ್ ಮಾಮ
ನಮ್ಮ ಪಲ್ವಿ ಆಗ್ಯಾಳ್ರಿ ಬಸರ.
ಗಾಡಿ ಬಸರ
ಮಾದೇವ್
ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ.
ಕೆಳಗ ಬಿದ್ರ ಮಣ್ಣ.
ಮಾದೇವ್
ಮೆಂಬರ್ ಮಾದೇವಪ್ಪ ಅವನ ಹೆಂಡತಿ ಪಲ್ವಿ ಹಡಿತಾಳ್ರಿ ಹೆಣ್ಣ.
ಈಕಿ ಸುಮ್ಮ ಏನ್ರ ಹತ್ತಿರ್ತಾಳ, ನೀ ಕೈಯಾಡಿಸ್ಬೇಡ ಅಲ್ಲಿ.
ತಡಿ, ಹೊಟ್ಟಿಲಿದ್ದೀನ ಸಾವ್ಕಾಶ.
ಏ ಮಮ್ಮಿ ನಿಧಾನ ಬಾ ಮಮ್ಮಿ.
ಅವೇ ಮ್ಯಾಲ ಕಡ್ಯಾಡ, ಅವೇ ಮ್ಯಾಲ ಕಡ್ಯಾಡ.
ಏ
ಸಾಂಗ್ಲಿ ಡಾಕ್ಟರ್ ಯಾಡದಾವ ಅಂತ ಹೇಳ್ಯಾರ ಕೂಸು ಎತ್ತಗರ ಸರ್ದಾವು.
ಅವ ಸಾಯ್ಲಿ ಮತ್ತೊಬ್ಬ.
ಹಿಂಗ ಮಾಡಿ ಮಾಡಿ ನಾಲ್ಕು ಮಣಿ ಕಟ್ಟಿ ಬಾಯಿಗ. ಈಗ ಬರ್ತೀಯ ಬರೋದಿಲ್ಲ.
ಪಲ್ಲವಿಗೆ
ಪಲ್ವಿಗೆ ಪಲ್ವಿಗೆ
ಪಲ್ಲವಿಗೆ
ಬಂತ ಬಂತ ಪಲ್ವಿಗೆ ಗಿಡದ ಬಡ್ಡ್ಯಾಕ ಬಂತ ಪಲ್ವಿಗೆ ಪಲ್ಲವಿಗೆ.
ಪಲ್ಲವಿ ಅದಕ್ಕೆ ಕಾರ್ ಗಾಡಿಗೆ
ಅಕ್ಕ, ನಮ್ಮ ಅಕ್ಕ ಅಂದ್ರ ಹೆಂಗಿರ್ಬೇಕು? ಹುಲಿ ಹುಲಿಯಾಗಿರ್ಬೇಕು.
ಅಯ್ಯಯ್ಯ
ಮೂಡ್ ಮೂಡ ಆಫ್ ಮಾಡ್ತೀರಿ ಎಲ್ಲರೂ ಸೇರಿ.
ಬಾ, ಇಲ್ಲೇ ಮೆಡಿಕಲ್ ಶಾಪ್ ಐತಿ.
ನಾ ನನಗೆ ಮೂಡ ಬರಲ್ಲ ಈಗ.
ಆ ಕಾಕ
ತಡಿ ತಡಿ,
ಅಣ್ಣ ಬರ್ತಾನ ಬಾಣಿ.
ಅಣ್ಣ ದಯವಿಟ್ಟು ಕೆಳಗ್ ಕೊಡ್ರಿ, ಸ್ವಲ್ಪ ಸರಿ ಸೈಡ್ ಸರಿ ಕೆಳಗ್ ಕೊಡ್ರಿ.
ನಂಗೆ ಆಯರ ಬಂತ. ತಡಿ ತಡಿ, ನಂಗೆ ಆಯರ ಬಂದೈತಿ.
ಏ ಅವೇ ಏ ಏ ಕುದ್ರ ಏ ಮತ್ ನಾಳೆ ಇಲ್ಲ ಅಂದ್ರೆ ಕುಡಕ್ ಕಾಣ ಸಿಗ್ತಾನೋ ಮತ್ತ.
ಆ ಇರ್ಲಿ ಹೇಳ, ಅವ್ನು ಸೀದಾ ಮಾಡ್ತೀವಿ ನಾವು.
ಹಾ ಮೊದಲು ಇವನ್ ಕಾಕಣ್ ಸೀದಾ ಮಾಡಿಲ್ಲ.
ಸಂಧ್ಯಾಗ ಹಾಕಿ ಎರಡು ಒಯ್ತೀವಿ ಅಂದ್ರೆ ಕರೆಕ್ಟ್ ಅಕ್ಕನ. ತಡಿ, ನನ್ಗೆ ಆಯರ್ ಬಂದೈತಿ ತಡಿ.
ಹಲೋ ಹಲೋ ಹಲೋ,
ಮಾದೇವ್ ಮಾಮ ನೀವಗಿರಿ ಗ್ರಾಮ ಪಂಚಾಯತಿ ಸದಸ್ಯರು ನನ್ನ ಕಲೆಯನ್ನು ಮೆಚ್ಚಿ ನೂರ ಒಂದ್ ರೂಪಾಯಿ ಕಾಣಿಕೆ ಕೊಟ್ಟಾರ.
ಕಲೆ ಮೆಚ್ಚಲವಿ ಅವ.
ನಿನ್ನ ಕಲೆ ಮೆಚ್ಚಿ ಕೊಟ್ಟಿಲ್ಲ ಅವ,
ಮತ್ತೆ
ಅವ್ರಿಗೂ ಗೊತ್ತಾಗೈತ್ ನೋಡದ. ಇವ್ರ ಕೊಟ್ರನ
ಅವ್ರನ್ನ ಕರಿ, ಅವ್ರನ್ನ ಪ್ರಪೋಸ್ ಮಾಡ್ತೀನಿ.
ನಿನಗ ಅವ್ರ ಬೇಕ ನೀಗ?
ಹಾಂ,
ಬರ್ರಿ ಕರ್ಕೊಂಬರ್ರಿ, ಬರಬೇಕೀಗ.
ಹಾ ಬರಬೇಕು.
Size okay.
Size okay ಕಾಕ
ಪಂಚಾಯತಿ ಅಧ್ಯಕ್ಷರಿಗೆ,
ಹೋತಾ ಇಲ್ಲ.
ಗ್ರಾಮ ಪಂಚಾಯತಿ ಸದಸ್ಯ, ಗ್ರಾಮ ಪಂಚಾಯತಿ ಮಾದೇಪ್ಪನವ್ರಿಗೆ, ಗ್ರಾಮ ಪಂಚಾಯತಿ ಮಾದೇಪ್ಪ ಮಾವಾಗೆ.
ಬಾಳ್ ನಿಯತ್ ಬಾಳ್ ನಿಯತ್ತಿನ ಮನುಷ್ಯ ಅದಿ ನೋಡ್. ಮಾವ ಅಂದ್ರೆ ನಿನ್ಗೇನಿಲ್ಲ ಒಂದ್ ಮನಿ ಕೊಡುದಿಲ್ಲ ಜೈ.
ಪಂಚಾಯತಿ ಪರಮೇಶ್ಗೆ,
ಮಾವ ಮಾವ ಅಂದೆ ನನಗೆ ಈ ಸೋನ್ಯಾ ಗ್ರಾಮದ ಒಂದು ಪ್ಲಾಟು.
ನಾಳೆಗ್ ನೀ ಅಗರ್ ಜೂಟ್ ಆಗೋಂಗಿಲ್ಲ, ಇಲ್ಲೇ ಇರೋದ ನೀ.
ಆ
ನಮ್ಮದ ಸೋನ್ಯಾಳ ಗ್ರಾಮದ ಹಿರಿಯರು, ಹಿರಿಯ ಕಲಾವಿದರು, ನಾಟಕದ ಕಲಾವಿದರು ನಮ್ಮ ಪಲ್ವಿ ಅವರಿಗೆ ಪ್ರಪೋಸ್ ಮಾಡ್ತಾರ.
ಅದಕ್ಕ ಕರ್ದೀವಿ
ಹೆಂಗ ಪ್ರಪೋಸ್ ಮಾಡ್ತಾರ ಅಂದ್ರ ಪಲ್ವಿ ಕಾರ್ಯಕ್ರಮ ಮುಗುದಿಂದ ಕುಣ್ಕೊಂತ ಮನಿಗೆ ಹೋಗ್ಬೇಕು.
ಮಾವ. ತಡಿ ಮಾ
ಪಂಚಾಯತಿ ಮಾದೇವಣ್ಣಗೆ. ಹಾ
ಹಾ ತಡಿ. ಹಾ
ಮಾ ಮಾವರ
ರೇ ಹುಲಿ ಹವಾ ಹಾಕಿದ ಉಬ್ಬು ನಿಂತೈತಿ ದಿಢೀರ್ನ.
ಮಾವರ ಪ್ಯಾಂಟ್ ಗಟ್ಟಿ ಐತಿಲ್ಲ, ಜಿ ಜಿಪ್ ಹಾಕೋರಿ, ಜಿಪ್ ಹಾಕೋ.
ಏ ಆ ನಿಮ್ಮ ಮೌನ ಎಲ್ಲ
ಅಣ್ಣ, ಆಕೆ ಆಕಿ ಸುಮ್ಮ ಏನ್ರ ಹತ್ತಿರ್ತಾಳ, ನೀ ಕೈಯಾಡಿಸ್ಬೇಡ ಅಲ್ಲಿ.
ನನಗ್ ಫುಲ್ ಖುಷಿ, ನನಗ್ ಫುಲ್ ಖುಷಿ.
ಆದ್ರ ಒಂದ್ ಮಾತ್, ಅಕ್ಕ ಬಂದಾಳನ್, ಅಕ್ಕ ಬಂದಾಳನ್.
ಎಲ್ಲ ಅಕ್ಕ ಬಂದಿಲ್ಲ ಇವತ್ತು ನಿನ್ನ ತೌಡು ತಗೋತಂತ.
ಅಕ್ಕ, ನಾವು ಅವರು ನಾಟಕ ಕಲಾವಿದ್ರು, ಸುಮ್ನೆ ನಾಟಕ ಮಾಡತ್ತೀವಿ, ಇದು ರಿಯಲ್ ಅಲ್ಲ, ರೀಲ್.
ಏ ನಾಟಕ ಎಲ್ಲಿ ಸಿಗವ? ಎಲ್ಲ ರಿಯಲ್ಲ, ಎಲ್ಲ ವ್ಯವಹಾರ ಕುದುರೈತಿ. ಎರಡ್ ಪ್ಲಾಟ್ ಸೋನ್ಯಾಳ ಪಿಕ್ಸ್ ಹಾಕ ಅನ್ನೋದು ಗೊತ್ತೈತಿ. ಶನಿವಾರಕ್ಕೊಮ್ಮೆ ಸಾಂಗ್ಲಾಗ ನೀವು ಭೇಟಿ ಹಾಕಿರೋ ಅನ್ನೋದು ಗೊತ್ತೈತಿ. ನಿನಗ ಇಷ್ಟ ಅಂತೇಳಿ ಎರಡೆರಡು ಕೆಜಿ ಮಲ್ಲಿಗೆ ಹೂವ ಮೈಸೂರು ಪಾಕ ಕಾಕ ತರೋದು ಗೊತ್ತೈತಿ, ಎಲ್ಲ ಗೊತ್ತದ ಯಾವಾರ.
ಮಾಮ ನಾ ಮಾಮ
ಹಾ, ಮತ್ ಇಷ್ಟ ಸಾಲದ ಅಂತಂದು ಮತ್ ಚಡಚಣ ಬಾಬುಲಿ ಅಂಗಡಿಗೆ ಅರ್ಬಿ ಕೊಡ್ಸಿದ್ದು ಗೊತ್ತೈತಿ.
ನಾ ಆ ಮೈಲಾರಿ ಮುಂದೆ ಹೇಳ್ಬೇಡ, ಅವನ್ ಬಾಯಿ ಬೊಂಬಾಯಿ ಇದ್ದಂಗ ಅಂತ ಹೇಳಿನಿ.
ಮತ್ ಎಲ್ಲ ಇನ್ನೊಂದ್ ಏನ್ ಗೊತ್ತನೋ ಇವ್ರು ಅವ್ರದ ಅರ್ಬಿ ಅಂಗಡಿಯಾಗ ಗೊತ್ತ ಕೊಟ್ರ ಗೊತ್ತಾಕೈತಿ ಅಂತ ಹೇಳಿ ಬಾಹುಬಲಿಗೆ ಹೋಗಿ ಕೊಡ್ಸ್ಕೊಂಬರ್ತಾನ ಕಾಕ. ವಿಚಾರ ಮಾಡಿ.
ಯಾಕ?
ಯಾಕಂದ್ರ ಚಿಗವ್ ದಿನ ಸೀರೆ ಎಣಿಸಿಟ್ಟಿರ್ತಾಳ, ಅದ್ರಾಗ ಒಂದ್ ಸೀರೆ ಕಮ್ಮಿ ಆದ್ರೂ ಲೆಕ್ಕ ಕೊಡ್ಬೇಕಲ್ಲ, ಅದಕ್ಕೆ ಬಾಹುಬಲಿ ಕೊಡ್ಸಿರ್ತಾನ. ಇರ್ಲಿ, ಈಗ ಪ್ರಪೋಸ್ ಹೆಂಗ್ ಮಾಡ್ತಾನಂದ್ರ ಕಾಕ ತಿರಿ ತಿರುಗಿ ಬೀಳ್ಬೇಕ್ ನೀ.
ಹಾ ತಡಿ, ಹಾ ತಡಿ, ತಡಿ, ನಾ ಫಸ್ಟ್ ಮಾತಾಡ್ಕೊಂತೀನಿ. ಇಲ್ಲಿ ಬಾ, ನೀನು ಅಲ್ಲಿಂದ ಓಡ್ ಬಾ, ನಾನು ಅಲ್ಲಿಂದ ಸ್ಲೋ ಮೋಸಲ್ ಬರ್ತೀನಿ.
ಅಯ್ಯೋ, ನೀನ ನೀನ ದಿಬ್ಬದಾಗಿದ್ದ ಓಡಿ ಬಾ, ನಾ ತೆಗ್ಗಿನ ಮನ್ಯಾಗ ಇರ್ತೀನಿ. ಏನ ನಿಮ್ಮ ಕೋಡಿ ಮಂದಿ ಪಬ್ಲಿಕ್ ಆಗೋಂಗ್ ಮಾತಾಡ್ತಿರಲ್ಲ, ಗಪ್ಚುಪ್ ಯಾವಾರ ಇರ್ಬೇಕು.
ಇಲ್ಲಿ ಬಾ. ನೀನು ನೀನು ಆ ಕಡೆಯಿಂದ ರಾಜ್ಕುಮಾರ್ ಬಂದಂಗ ಬಾ, ನಾನು ಈ ಕಡೆಯಿಂದ
ಹ್ಮ್
ಸನ್ನಿ ಲಿಯೋನ್
ಪಂಡ್ರಿ ಬಾಯಿ ಬಂದಾಗ ಬರ್ತೀನಿ.
ಹಾ, ನೀ ಅತ್ತಾಗಿದ್ದ ಶಿವರಾಜ್ ಕುಮಾರ್ ಬಾ, ನಾ ಅತ್ತಾಗಿದ್ದ ರಾಘವೇಂದ್ರ ರಾಜ್ಕುಮಾರ್ ಬರ್ತೀನಿ. ಏ ನಿಮ್ಮ ಅವನ ಮಿಯಾ ಖಲೀಫಾ, ನೀ ಸೈಡ್ ಸರಿಪಾ. ಹಾ ಕಾಕ,
ಆ, ತಡಿ ತಡಿ, ನನಗೆ ಮೂಡ್ ಬರುವಂಥದ್ದು ಹಾಡು ಹಾಡು.
ಅವಿ ನಿನಗೆ ಏನ್ ಬರ್ಬೇಕೀಗ?
ಇಲ್ಲಿಂದ ಮೂಡು ಮೂಡು
ಅಣ್ಣ ಇಲ್ಲಿ ಮೆಡಿಕಲ್ ಶಾಪ್ ತೆಗ್ದೈತೇನ್ರಿ?
ಮೂಡು ಬರ್ಬೇಕ.
ಅಯ್ಯೋ,
ಈತಬ ಈತಬ ಗಂಡುಡ್ರು ನೋಡ್ಬೇಕು.
ರಾತ್ರಿ ಆಯ್ತು ಮಲಗೋಣ.
ಮಾಮ ನನಗೆ ಸುವರ್ಣ.
ಸಲ್ಲ ಕೊಟ್ಟರ.
ಹಾ ಓಕೆ ಆಯ್ತು ಮಾಮ, ಓಡ್ ಬರ್ಬೇಡ. ಯಾಕ
ಅಯ್ಯೋ ಕಾತಿಯ,
Slow slow motion, slow motion, slow motion.
ಈ ದಬಗನ ಬಿತ್ತಿ ಅಂದ್ರ ನಂಗೆ ತ್ರಾಸ ಆಕತಿ.
ಏ ಬಾಡ ಬಡಲ್ಲ ಹುಷೇನ ಮಾಡ್ರಿ, ಬೆಳತನ ಇದನ್ನ ಮಾಡಿರಿ. ಹಾ ಕಾಕ, ಕಾಕ ಈ ಪಂಚಾಯತಿಗೆ ಬರೋಕಿನ ಮೊದಲು ಕುಸ್ತಿ ಆಡ್ತಿದ್ದೇನ?
ಹಾ ಮಾಮ,
ಹಾ, ಏಯ್ ಏಯ್ ಇದೇನಿದು ಹೊಲ್ಲ ಕಬ್ಬು ಕೇಳೋರ್ಗತೆ?
Slow slow motion, slow slow slow.
Slow motion ಅಂದ್ರ ಹೆಂಗಿರ್ಬೇಕು? I love you.
Is I love.
ಹಿಂಗ ಬೆಳತನ ಮಾಡ್ರಿ, ಹೊಯ್ಕೋತ ಹೊಯ್ತೀವಿ ನಾವು. ಹಾ
ಆ ಕುಂದ್ರ, ನೀನು ಕುಂದ್ರ, ಕುಂದರಿ ಕೆಳಗ. ಆ ತಡಿ
ಹಾ ಕಾಕ,
ಮಾಲಕರ ಮೈಕ್ ಬೇಡ ಗಪ್ಪ, ಈಗ ಈಚ ಕಡೆ ಒಂದೇ ಸಾಕು.
ಈಗ ಪ್ರಪೋಸ್.
ಮಾಮ ಸೌಕಾಶ.
ಅಯ್ಯೋ, ಏನ ಒಂದು ಕಲ್ಲರ್ ಕೊಡ್ರಿ. ಹಾ ಕಾಕ, ಕಮಾನ್ ಆಕ್ಷನ್.
ಹಾ, I love you ಅನ್ನು.
ನಾ ಹಾಡು ಹಾಡ್ತೀನಿ.
ನಾವು ಹಾಡು ಹಾಡ್ತೀವಿ.
ಹಾ
ಹಾ,
ಹಾ, ಜಿಂಗ್ ಚಕ್ ಜಿಗ್ ಜಿಗ್ ಚಕ್ ಜಿಂಗ್ ಚಕ್ ಜಿಗ್ ಜಿಗ್ ಚಕ್ ಜಿಂಗ್
ಹಾ
ಅಣ್ಣ ತಂಗಿಯರ ಈ ಬಂದ
ಚಕ್. ಗಿಯರೈ ಬಂದ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ನೆರಳು ಸ್ನೇಹಕ್ಕೆ ಕೊರಳು.
ಅನುಬಂಧ ಕೊರಳು.
ಏ ಅಣ್ಣ,
ನನ್ನ ಮೂಡು
ಏ ಇಲ್ಲ ಸಾಂಗ್.
ತಪ್
ಮಾಮ, ನನ್ನ ಮೂಡು ಇಲ್ಲಿಂದ ಬಂದಿತ್ತು.
ಏ
ಏ ಬೇರೆ ಬೇರೆ ಮೂಡು ಬರೋ ಸಾಂಗ್ ಆಡ್ತೀವಿ ಇನ್ನೊಂದು.
ಅವಿ ಸಾರಿ, ಆಕ್ಚುಲಿ ನಾವು ಕಾರ್ನಾಗ ಅಣ್ಣ ತಂಗಿ ಪಿಕ್ಚರ್ ನೋಡ್ಕೊಂತ ಬಂದ್ವಿ, ಅದ ತಲೆ ಆಗಿತ್ತು ನಮಗ.
ಹಾ
ಏ ಮೈಲಾರಿ, ಈ ಸಾಂಗಿಗೆ ಮ್ಯಾಚ್ ಆಗಂಗ ಆಡ್ಬೇಕು ನೀ.
ಅಂದ್ರ ಲವ್ ಸೇರಿಸ್ಬೇಕಲ್ಲ ನಾವು.
ಲವ್ ನಮ್ಮ ಅಕ್ಕಗೆ ನಮ್ಮ ಮಾಮಗೆ.
ಹೂವು ಮುಳ್ಳು ಜೋಡಿಯಾಗಿ ಬಾಳುವುದೇಕೆ ಹೇಳು.
ಎಸ್.
ಅವಿ ಮತ್ ನನ್ನ ಹೆಸರು ಹೇಳಿ ನಿಮ್ಮ ಮಾಮಂದ ನೋ ಟಚಿಂಗ್ ಇತ್ತ ಬಾ
ಹಾ,
ಅವನು. ಹಾ
ಆ ಅಲ್ಲೋಡು ಅಮರ ಗೂಳಿ ಹೇಗೆ ಬರುತ್ತೆ.
ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ
ಬಾರದೂರಿಗೆ ನಿನ್ನ ಹೇಳಲಾಗದ ಮಾತಿನಲ್ಲಿ.
ಕೇಳಲಾಗದ ಧ್ವನಿಯಲಿ ನೋಡ.
ಛೇ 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 ಛೇ, ಈ ಸಾಂಗ್ ಮ್ಯಾಚ್ ಆಗಲ್ಲ.
ಇನ್ನು ಸಾಂಗ್, ಇನ್ನು ಸಾಂಗ. ಹಾ,
ಹೆಂಗಿರ್ಬೇಕು ಲವ್?
ಈ ಚಿನ್ನ ಈ ರಾತ್ರಿ ಬಾಳಲ್ಲಿ ಬರದು ಇನ್ನೊಂದು.
ಹಾ, ಎಸ್ ಎಸ್ ಎಸ್, ಅದೇ ಸಾಂಗ್, ಅದೇ ಸಾಂಗ್.
ಸೋನ್ಯಾ ಸ್ಟೇಜ್ ರೆಡಿಯಾಗಿದೆ.
ಲವ್ ಸಾಂಗ್, ಲವ್ ಸಾಂಗ್ ಆಗ್ಬೇಕು.
ಇದು ಬರಬರಿ ಇದ್ದಾಳ ಮ್ಯಾಚ್.
ಹಾ, ಓಕೆ, ಬರೋಬ್ಬರಿ. ಹಾ ಮಮ್ಮಿ ರೆಡಿ.
ನಂಗೆ ಎರಡು ಮಾಲಿ ಬೇಕು ಮಾಮಗೊಂದು ನಂಗೆ.
ಮಾಲಿ ಬೇಕಾ? ಮಾಲೆ ಇದ್ರೆ ಕೊಡ್ರಿ, ಅಲ್ಲಿದ ನೋಡ್ರಿ, ಕೊಡ್ರಿ.
ಆ ಮಾಲಿ ಅವನ ಕೈಯಾಗ ಕೊಟ್ಟು ಕೊಟ್ಟು ಓಸು ಹರಿದ್ ಹನ್ನೆರಡು ಮಾಡ್ಯಾನ ಅವನ್ನ.
ಮಮ್ಮ ರೆಡಿ ಆಗಾನಿ?
ಹಾ,
ಇನ್ನೊಂದು ಬೇಕು, ಇನ್ನೊಂದು ಬೇಕು.
ಆಮೇಲೆ ಆಮೇಲೆ ಇನ್ನೊಂದು ಇನ್ನೊಂದು
ಇನ್ನೊಂದು ಕೊಡ್ರಿ ಕಮಿಟಿ ಅವ್ರು, ಇನ್ನೊಂದು ಕೊಡ್ರಿ.
ಏ ಮಾಲೆ.
ಹಾ, ಮಾಲಿ ಮಾಲಿ.
ಹ್ಮ್
ಏ ಕಾಕ, ಏ ಕಾಕ,
ಪ್ರಪೋಸ್ ಮುಗಿಲಿ, ಪ್ರಪೋಸ್ ಮುಗಿಲಿ, ಫಸ್ಟ್ ಪ್ರಪೋಸ್ ಮುಗಿಲಿ.
ಹಾ, ಓಕೆ ಮಮ್ಮ ರೆಡಿ ಆಗ. ಆ ಅಮ್ಮ ಎಷ್ಟು ಅವಸರ ಐತ್ ನೋಡ್ ನಮ್ಮ ಮಾಮ.
ಈ ಪ್ರಪೋಸ್ ಮುಗಿದ ತಕ್ಷಣ ಸೀರಿಕರನ್ ಚಲೋ.
ಆ ರೆಡಿ. ಆ ಮಮ್ಮ ಹಿಂಗ್ ಹಿಡ್ಕೊ. ಆ ರೆಡಿ ಪೊಸಿಷನ್.
ಜಿಂಗ್ ಚಕ್ ಜಿಗ್ ಜಿಗ್ ಚಕ್.
ಜಿಂಗ್ ಚಕ್ ಚಕ್ ಜಿಗ್ ಚಕ್.
ಬೆಟ್ಟದಂತ ಮನಸ್ಸು ಕರಗಿತ, ಬೆಂಕಿ
ಏ no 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 no.
ಬೆಂಕಿ ಅಂತ ಅಣ್ಣಂದು
ಅಂತ ಕಾಕಂದು ಉದುರಿತೋ.
ಮಮ್ಮ, ಇದ್ರ ಬಗ್ಗೆ ನಿಮ್ ಮನಸ್ಸಿಗೆ ಏನು? ಆ, ಅಬ್ಬಾ, ಅಬ್ಬಾ, ಅಬ್ಬಾ.
ಇದು ರೋಷ ಅಂತಂದ್ರೆ.
ಅವಂಗ ಅವನವನ್ ಪುಗ್ಸಟ್ಟೆ ಸಿಕ್ಕೈತಿ, ಪುಗ್ಸಟ್ಟೆ ಸಿಕ್ಕೈತಿ ಬಿಡ್ರಿ ಎತ್ತನ ಕಾಕ.
ಹಾ, ಈಗ ತಿಂಡಿಲ್ ಗಂಟಕ್ ಸಾಂಗ್ ಆಡ್ತೀವಿ ನೋಡ.
ಹಾ, ಈಗ
ಸಿಚುವೇಶನ್ ತಕ್ಕಂಗ್ ಸಾಂಗ್ ಆಡ್ಬೇಕು ನೀವು.
ಓಕೆ, ಈಗ ಮಾಲಿ ಚೇ ಮಾಡ್ರಿ, ಎರಡ್
ಹಾ, ಈಗ ಆಡ್.
ಹೆಂಗ
ಎರಡ್ ಚೇರ್ ಇಡ್ರಿ.
ಎರಡು ಚೇರ್ ಬೇಕಂತ ನೋಡಿ.
ಹಾ, ಈಗ ಬ್ಯಾರೆದ್ ಆಡ್ತಾನ, ನಾನೇ ಆಡ್ತೀನಿ ಗಪ್ಪ.
ಸಿಂಹಾಸನ ಸಿಂಹಾಸನ.
ಓಕೆ, ಹಾ.
ಸರಿ ತಗೋ.
ಗಪ್ ಗಪ್, ಇದು ಪ್ರಪೋಸ್ ಮುಗಿಲಿ ಆಮ್ ನಂತರ.
ಆ ಆ
ಹಾ, ಚಾಲು. ಹಾ, ಬರ್ಲಿ.
ಚಲೋ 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 ಚಲೋ.
I love you.
ನೋಡ್ತಾನ ನೋಡ್ತಾನ, ಇಲ್ಲಂದ್ರ ಡೈರೆಕ್ಟ್.
ಏ ಏ, ಯಾಕಣ ಇನ್ನ ಈಗ ಪ್ರಪೋಸ್ ಅಣ್ಣ ಮದುವೆ ಇವಾಗ ಆಗತೈತಿ.
ನೋಡ್ರಿ
ನೋಡ್ತಾನ ನೋಡ್ತಾನ.
ಸರ, ಈ ಕಮಿಟಿಯರ್ ಹಿರಿಯರ್ ನೀವೆಲ್ಲರೂ ಅದ್ರಿ ಸಾಕ್ಷಿ. ಯೂಟ್ಯೂಬರ್ ಫೋಟೋ ತೆಗದಾರ.
ಫೋಟೋ ತೆಗದಾರ ತೆಗದಾರ.
ಸಮಕ್ ಸಮ ಸೋನ್ಯಾಳ ಗ್ರಾಮದ ತಾಯಂದ್ರ ಗುರಿ ಹಿರಿಯರ ಸಮ್ಮುಖದಾಗ ಮಾಲಿ ಬದ್ಲಾಗ್ಯಾವ ಈಗ.
ಅದ ಹೌದ, ಬದಲಾಗ್ಯಾವ ಆಗ್ಯಾವ ಆಗ್ಯಾವ.
ಆಗ್ಯಾವ.
ನಾವ್ ಮಾತ್ರ ಆಕಿನ ಮನಿ ಕರ್ಕೊಂಡು ಹೋಗುದಿಲ್ಲ.
ಹೋಗೋದಿಲ್ಲ ಹೋಗೋದಿಲ್ಲ ಹೋಗೋದಿಲ್ಲ.
ಅವಿ ಆ, ಮಾಮ್ ತಡಿ.
ಈಗ ಇದ ಇನ್ನ ಈಗ ಮದುವೆ ಆತಂತ ಹೆಂಗ ಅನ್ಕೊಂಡ್ರಿ?
ಅವಿ ಮಾಮಂದು ಹೊಲ ಎಷ್ಟು ಎಕರೆ ಐತಿ ಕೇಳ್ಕೊ.
ಮದುವೆ ಆಗೋ ಮುಂಚೆ ಯೋಚನೆ ಮಾಡ್ಲಿಲ್ಲ.
ಹಂಗಲ್ಲ
ಇಲ್ಲ, ಗೊತ್ತಿರ್ಬೇಕಲ್ಲ ಇನ್ಫಾರ್ಮೇಶನ್, ಅದಕ್ಕೆ ಕೇಳತ್ತೀವಿ.
ಕಾಕ, ಏಟೈತಿ?
ಹೊಲ ಏನು ಮಾಡ್ತಿ? ಅರಿವಿ ಅಂಗಡಿ ಅದ ಮನಗಂಡ.
ಏ ಏ ಅಕ್ಕ ಅಕ್ಕ ನೀ
ಮನಗಂಡ ಅರಿಬಿ ಅಂಗಡಿ ಐತಿ. ನಿನ್ನ ಅವನು ಸ್ವಚ್ಛ ಸ್ವಚ್ಛ ಬಿಡ್ತಾನ.
ಏ ಅಕ್ಕ ಅಕ್ಕ ನೀ ದಿನಕ್ಕೊಂದು ಡ್ರೆಸ್ ಉಡ್ಬೋದು, ಸ್ಯಾರಿ ಉಡ್ಬೋದು, ಯಮ್ಮ ಎಷ್ಟು ಸೂಪರ್ ಆಗಿರ್ತೈತ.
ಹ್ಮ್, ದಿನಕ್ಕೊಂದೊಂದು ಹೊಡ್ಬೋದು.
ಅವಿ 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 ಹ್ಞೂ ಅನ್ಲ್ಯಾ?
ಏನ್ ಉಟ್ರೆ ಏನೈತೆ ರಾತ್ರಿ?
ಏ
ಅವಿ ಹ್ಞೂ ಅನ್ಲ್ಯಾ?
ಹಾ ಮಮ್ಮಿ, ಹೂವನ ಹೂವನ ಬಿಡ್ಬೇಡ ಆ ಕಡೆ.
ಆ ಅಣ್ಣ, ಅವಂಗ ನೋಡಿ ಲೆಟ್ ಹುರುಪತೈತಿ. ಅಲ್ಲಿ ಅವ ಏನಂತನ ಗೊತ್ತನ?
ಅವಿ
ನಾನು ಕರೀರಿ, ನಾ ಆ ಜಗದಾಗ ನಾ ಇರ್ಬೇಕತ್ತ ನಾವು.
ಅವಿ ಆ ಬಟ್ಟೆ ಅಂಗಡಿಗೆ ಪಲ್ಲವಿ ಡ್ರೆಸ್ ಅಂತ ಇಡ್ಬೇಕು.
ಇಲ್ಲ ಇಲ್ಲ, ಅದಕ್ಕ ಅಂಗಡಿಗೆ ಬ್ಯಾರೆ ಇಟ್ರ ಅವ್ರು.
ಸಾರೀಸ್
ಏನಿಟ್ಟಾರ?
ಜಿಜ್ಬಂಗ.
ಹೌದಾ ಮಮ್ಮ, ಇಷ್ಟು ದಿನ ನೀವೇನಿಟ್ರಿ ನಮ್ಗೆ ಗೊತ್ತಿಲ್ಲ.
ಈಗ ಮದುವೆ ಆತ, ಕಂಗ್ರಾಚುಲೇಷನ್ ಪಲ್ವಿ ಕಾಕ, ಕಂಗ್ರಾಚುಲೇಷನ್.
ಹಾ,
ಇದ ಖುಷಿಯಾಗ ನೀ ಬಸರದೆ ಅನ್ಕೋ
ಏಯ್ ಆಗ್ಲೇ ಆಗ್ಲೇ.
ಅನ್ಕೋ.
ಅನ್ಕೋ ಅನ್ಕೋ. ಕುಂಡ್ರಿ ಕುಂಡ್ರಿ ಕುಂಡ್ರಿ, ಇಬ್ರು ಕುಂಡ್ರಿ ಕುಂಡ್ರಿ.
ಅವಿ ಮದುವೆ ಮದುವೆ ಆತಿಲ್ಲ ಈಗ. ಓಕೆ, ಕುಂದ್ರ. ಹಾ,
ತಡಿ, ಹೊಟ್ಟಿಲ್ಲ ದಿನ ಸಾವ್ಕಾಶ.
ಏ ಮಮ್ಮಿ ನಿಧಾನ ಬಾ ಮಮ್ಮಿ.
ಅವಿ ಮ್ಯಾಲ್ ಕಡ್ಯಾಡ, ಅವಿ ಮ್ಯಾಲ್ ಕಡ್ಯಾಡ.
ಏ
ಸಾಂಗ್ಲಿ ಡಾಕ್ಟರ್ ಯಾಡ್ ಅದಾವ ಅಂತ ಹೇಳ್ಯಾರ ಕೂಸು ಎತ್ತಾಗರ ಸರ್ದಾವು.
ಮಮ್ಮಿ ನಿಧಾನ ಅಲ್ಲ ಅಕ್ಕ ನಿಧಾನ ಅಕ್ಕ.
ಆದ್ರ ಬೆಂಕಿ ಕಾಕನಿ
ಯಾಕ?
ಹತ್ತತ್ತು ವರ್ಷ ಬೆನ್ನ ಹತ್ತಿದ್ರು ಮಕ್ಳು ಬರೀ ಕಣ್ಣಾಗ ಯಾವಾರ ಬಗೆಹರಿಸ ನಾವು.
ಹಾ, ಈಗ ಶುಭ ಸಮಾರಂಭಕ್ಕ ಬೀಗರ್ ಬಂದಾರ.
ಮಮ್ಮ ಕೂತ್ಕೊಳ್ಳಿ.
ರಾಯಣ್ಣ ಮುಚ್ಚಂಡಿ ಅವರು ಹುಡುಗನ ಕಡೆ ಇಂತ್ರ ಒಂದೂರ ಒಂದ್ ರೂಪಾಯಿ ಏರಿಕಾರ. ಹಾ, ಮದ್ವಿ ಮದ್ವಿ ಕಾರ್ಯದ ಆಯರಿ ನಡ್ದಾವ ಈಗ.
ಅಣ್ಣ, ಮದ್ವೆ ಆಯಾರ ಮುಗ್ದೈತಿ, ಈಗ ಸೀರಿ ಕಾರಣತೆ.
ಆ ತೊಂಬ ಸೀರೆ ಕಾರಣ.
ದಯಾನಂದ ಮುಚ್ಚಂಡಿ ಅವರು ಒಂದೂರ ಒಂದ್ ರೂಪಾಯಿ ಕೊಡ್ತಾರ. ಅದು ಇಲ್ಲಿ ಗೊತ್ತ, ಆಮೇಲೆ ಕೊಡ್ತಾರ.
ಆ ಬ್ಯಾಡ ಬ್ಯಾಡ.
ನಾ ಉಂಡಿ ತಿನ್ಬೇಕು, ಉಪ್ಪಿನಕಾಯಿ ತಿನ್ಬೇಕು.
ಓಯ್ ಓಯ್, ಅವೆಲ್ಲ ಲಾಸ್ಟ್ ಕೊಡ್ತೀವಿ ನಾವು ಲೆಕ್ಕ ಇಟ್ಕೊಂಡು.
ನಿನಗ ನಿನಗ ಉಂಡಿ ಬೇಕಾ?
ನಮ್ಮ ಅಕ್ಕಗ ಬಯಕೆ ಆಗೈತಿ, ಕೊಡ್ರಿ ಏನಂತ ತಿಂತ.
ನಿನಗ ಉಂಡಿ ಬೇಕಾ?
ಅವಿ ನನ್ನ ಸೀರೆ ಕಾರ್ಡ್ ನಡ್ದೈತಿ ಇಲ್ಲಿ ಉಂಡಿ ಮತ್ತೆ ಮಾವಿನಕಾಯಿ ಚಟ್ನಿ.
ನಿನಗ ಉಂಡಿ ಬೇಕಾ?
ಹಾ
ಇದೇ ಉಂಡಿ ಅನ್ಕೋ.
ಏ ಅಲ್ಲ ವೀರು, ನಿಂಗ್ ಉಂಡಿ ಬೇಕಾ?
ಹಾ ಹಾ ಕಡಬು.
ಚಕ್ಲಿ ಬೇಕಾ? ನಸಿನ್ಯಾಗ ಐದು ಗಂಟೆಗೆ ನಾನು ಹಿಂದ ಬಾ, ಸೋನ್ಯಾಳ ಊರ್ ಹೊರ ಬರ್ಗರ್ಜರಿ ಇರ್ತಾವ.
ಇವಾಗಿಂದ ಇವಾಗೆ ಬೇಕು ನಮ್ಮ ಅಕ್ಕ.
ಈಗ ನೀ ಬಸರದಿ ಮೈ ಕೊಡು.
ಆ ತಡಿ ಮುತ್ತೈದೆಯರು ಬರ್ಲಿ.
ಜಗ್ ಮಂದಿ ಅದಾರ ಇಲ್ಲಿ, ಬಾಲ್ ಮುತ್ತ ಇದಾರೆ.
ನಾ ಕುಬ್ಸಕ್ ಬಂದ್ ಸೀರೆ ಕಾರಣ ನಾ ಬಸರದೀನಿ.
ಈಗ ನೀ ಬಸರದಿ ಯಾರಿಗೆ?
ಮಾದೇವಪ್ಪ ಮಾಮಾಗ
ಕಾಕ ಇವನು ಕಣ್ಣಾಗ ಕಟ್ಟಿ ಕಟ್ಟಿದೆ ಅಲ್ವ ಕಾಕ, ನೀ ಯಾಕೋ ಕಮ್ಮಿ ಮಾಡೋಣ. ಈಗ ನೀ ಬಸರದಿ ಯಾರಿಗೆ?
ನಾ ಬಸರದೀನಿ. ಅನ್ಕೋ ಅನ್ಕೋ ಅಂದಿ.
ಮತ್ತೆ ಹೆಣ್ಮಕ್ಳಿಗೆ
ಆ ಬರ್ರಿ, ನಾ ಬಸರದೀನಿ ಬರ್ರಿ.
ಏಯ್ ನನ್ನ ಕೊಂದ್ರ ದೇಕ್ಯಾಡಿ ಎಲ್ಲರಿಗೂ ನಾ ಬಸರದಿನ ಬರ್ರಿ ಬಸರದಿನ ಬರ್ರಿ.
ಸೀರೆ ಕಾರ್ಡ್ ಮಾಡ್ಬೇಕು
ಏನ್ ಅವ್ರು ಬಂದ್ ಏನ್ ಮಾಡ್ಬೇಕು? ಬಾಣ್ಯತನ ಮಾಡ್ಬೇಕ ನಿಂದ?
ಅಲ್ಲ, ಸೀರೆ ಕಾರ್ಡ್ ಶೋಭಾನ್ ಪದ.
ಹಾ ಈಗ ನಾ ಆ ಸೋಬಾನ ಪದ ಅಣ್ಣ ಎಲ್ರು ಸೋ ಅಂತೀರಿ,
ಆ
ಹಾ,
ನಿಮ್ಮ ಆ ಇಲ್ಲ ಇಲ್ಲ, ನಿಮ್ಮ ಹುಡುಗರು ಅನ್ಬೇಕು, ನಿಮ್ಮ ಹುಡುಗರು ಅಷ್ಟು.
ನಾ ಸೋಬಾನ ಪದ ಹಾಡ್ಲಿ? ಹಾ ಓಕೆ, ನಮ್ಮ ಹುಡುಗರು ಹತ್ತಾರ.
So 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 ready?
Ready?
ಹಾ
ಓಕೆ ಹಾಡ್ಲಿ.
ಆ ನಾ ನಾ ಹೆಸರು ಹೇಳಿಲ್ಲ ಮಾಮಂದ, ಒಡಪಿಟ್ಟು ಹೇಳ್ಬೇಕು.
ಒಡಪಿಟ್ಟು ಹೇಳ್ಬೇಕಕ್ಕ ನೀನು ಮಾಮ ನೀನು. ಓಕೆ ಆ ರೆಡಿ.
ಹಾ, ಕಿಲ ಕಿಲ.
ಹೇಳ.
ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ, ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ.
ಆ
ಎಲ್ಲಾರು ವಾವ ಅನ್ಬೇಕು.
ಅವಿ ಇದು ವಾವ, ಇದು ವಾವ, ಏ ಇದು ವಾವ ಅನ್ನೋ ಮಂದಿ ಅಲ್ಲ, ವಾವ ಅಣಸು ಮಂದಿದ ಹೇಳಿ.
ನಮ್ಮ ಮಮ್ಮಿ ಒಡಪು ಹೇಳ್ತಾಳ, ನೀವು ವಾವ ಅನ್ಬೇಕು. ಆ ಇವಾಗ ವಾವ ಅನ್ರಿ
ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ,
ಯಾವ್ದ? ಗುಲಾಬಿ ಒಂದ್.
ಮೈ ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿರೋದು ಮಲ್ಲಿಗೆ ಹೂವಿನ ಪುಟ್ಟಿ,
ಆ ವಾ ವಾ ವಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ಮಹಾರಾಷ್ಟ್ರದಲ್ಲಿರೋದು ಮಲ್ಲಿಗೆ ಹೂವಿನ ಪುಟ್ಟಿ, ಸೋನ್ಯಾಳದಲ್ಲಿರೋದು ಸೀರೆ ಪುಟ್ಟಿ.
ಹಾ
ನಮ್ಮ ರಾಯರ್ ತುಟಿ ಮೇಲೆ ಪಾನ್ ಪಟ್ಟಿ ಮಾದೇವ್ ಮಾಮ.
ಗುಲ್ಬರ್ಗದಲ್ಲಿರುವುದು ಗುಲಾಬಿ ಪುಟ್ಟಿ, ಮಹಾರಾಷ್ಟ್ರದಲ್ಲಿ ಇರುವುದು ಮಲ್ಲಿಗೆ ಹೂವಿನ ಪುಟ್ಟಿ, ಸೋನ್ಯಾಳದಲ್ಲಿ ಬರೀ ಕಾರ್ಯಕ್ರಮಕ್ಕೆ ಬಂದು ನೀ ತಟ್ಟಿ ಪುಟ್ಟಿ.
ಸೋನ್ಯಾಳದಲ್ಲಿ ಅಪಚ.
ಈಗ ನೀ ಬಸರದಿ
ಆ ಮಾಮ ಹೇಳಿಲ್ಲ, ನನ್ನ ಹೆಸರು ಹೇಳಿಲ್ಲ ರೀ.
ಕೊಡು ಮೈ ಕೊಡು ಕಾಕಾಗ.
ಒಡಪಿಟ್ಟು ಹೇಳು.
ನಾತ ಮುಂಜಾನೆ ಯಾರ ವಿಡಿಯೋ ತೋರಿಸಿದ್ರ ವಾಡಪ್ಪ ಅಲ್ಲ ಗಡಪ ಆಕೈತಿ ಕಾಕ. ಮುಂಜಾನೆ ಚಿಗಾವ್ ಬಂದಿಲ್ಲಲ್ಲ, ತಡೇ ಒಂದ್ ನಿಮಿಷ ತಡ್ರಿ. ಚಿಗಾವ್ ಎಲ್ಲಿದ್ದೀನಿ? ಬಂದಿಲ್ಲ?
ಬಂದಿ
ದಯವಿಟ್ಟು ಯಾವ ಯಾರ ವಿಡಿಯೋ ಮಾಡ್ರಿ ಅದನ್ನ ಬೆಳಿಗ್ಗೆ ನೀವ ಮನೆಗೆ ಹೋಗಿ ತೋರಿಸ್ಬೇಡ್ರಿ, ನಾನಾ ಹೇಳಿನಂತ ಹೇಳ್ರಿ.
ಬಂದಿಲ್ಲ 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 ಬಂದಿಲ್ಲ.
ಹಾ ಹಾ ವಡಪೇಟೆ ಹೇಳ್ಕಾಕ ಪಟ್ನ ಹೇಳಿ, ಹೆಸರು ಹೇಳಿ ಪಲ್ವಿದ. ಆ ಮೈಕ್ ಹೆಂಗಿಡಿ? ಹಾ ಹಂಗಿಡಿ.
ಹಂಡ್ಯಾದಾಗ ಕೂತು ಉಂಡಿತಾಳ ಪಲ್ಲವಿ.
ಹಾಂಡ್ಯದಾಗ ಕುಂತು ಉಂಡೆ ಅಂದೆ ನೀ.
ಉಂಡಿ
ಮಮ್ಮ. ಸ್ವೀಟ್ ಆಗಿ ಪಲ್ಲು ಅಂತ ಅನ್ಬೇಕು ಇನ್ನೊಂದ್ಸರಿ.
ಹಾ ಓಕೆ, ಈಗ ಸಿರಿಕಾರನ ಸ್ಟಾರ್ಟ್. ಈಗ ಸೋಪಾನ್ ಪದ ಹಾಡ್ತೀನಿ.
ಆ ಈಗ ನೀ ಸೋಬನ್ ಪದ ಆಡ್ಬೇಕು, ನಿಮ್ಮ ಹುಡುಗರು ಸೋ ಅನ್ಬೇಕು.
ಹಾ ಓಕೆ, ಸೋ ಅಂತೀರಪ್ಪ.
ಹಾ
ಏನು ಐದ್ ನಿಮಿಷ ಆಗತ್ತ, ಅಟ್ಟ ಮುಗಿಸ್ಬಿಡ್. ಹಾಳ ನೆಲುವಿನ
ಹಾ
ನೆಲುವಿನ ಮ್ಯಾಗಿನ ಮಸರ
ಮ್ಯಾಗಿನ ಮಸರ. ಆಹಾ, ಬಿಟ್ರ ನೀವೇನ್ ಡೆಲಿವರಿನ ಮಾಡ್ತೀರಿ?
ಅಯ್ಯೋ ಎಷ್ಟು
ನೆಲುವಿನ ಮ್ಯಾಗಿನ ಮಸರ ಕೆಳಗ ಬಿದ್ದರ ಕೆಸರ,
ಮಾದೇವ್ ಮಾದೇವ್ ಮಾಮ
ನಮ್ಮ ಪಲ್ವಿ ಆಗ್ಯಾಳ್ರಿ ಬಸರ.
ಬಸರ
ಸೋನ್ರಿ. ಹಾ, ಗಿಡದ ಮ್ಯಾಗಿನ ಹಣ್ಣ ಕೆಳಗ
ಮಾದೇವ್
ಕೆಳಗ ಬಿದ್ರ ಮಣ್ಣ.
ಬಿದ್ದರ ಮಣ್ಣ,
ಮಾದೇವ್
ಮೆಂಬರ್ ಮಾದೇವಪ್ಪ ಅವನ ಹೆಂಡತಿ ಪಲ್ವಿ ಹಡಿತಾಳ್ರಿ ಹೆಣ್ಣ. ಇಲ್ಲಿಗೆ ಸಿರಿ ಕಾರಣ ಮುಕ್ತಾಯವಾಯ್ತು. ನೀವು ನಿಮ್ಮ ಮನೆಗೆ ಹೋಗ್ಬೋದು ಇನ್ನ.
ಆ ನನ್ ನಾವು
ಅಯ್ಯ, ಆ ಆಕಿನ ಕೂಡ ಅವನ ಕಾಕನ ಕೂಡ ಹೋಗೋದ. ನೀ ಏನಾರ ಕಾರ್ ಹತ್ತಿದಿ ನೀನು ತೌಡ ತಗೋತೀನಿ ನಾ.
ಬಾಣೆತನ ಕರ್ಕೊಂಡು ಹೋಗ್ರಿ.
ಆ
ಏ ಕಾ ಏ ಆ? ಏನಂತ?
ಬಾಳೆ ತರ ಕರ್ಕೊಂಡು
ಬಾಂಡೆ ತರ.
ಏ ಬಾಯ್ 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 ಬಾಯ್. ಈಗ ಬಾಣೆತನಕ್ ನಾವು ಹೋಯ್ತೀವಿ, ಎರಡು ತೊಲಿ ಬಂಗಾರ ಇಸ್ಕೊ.
ಬೇಡ, ಫೋನ್ ಪೇ ಮಾಡ್ತಾರ.
ಏ, ಅಲ್ಲ ಅಕ್ಕ, ನಿನ್ನ ಬಾಣೆತನ ಕಳಿಸಿ ಈ ಕಡೆ ಮತ್ತೆ ಬೇರೆ ಸೆಟ್ ಮಾಡ್ಕೋತಾನ ಮಾಮ.
ಇಲ್ಲ ಇಲ್ಲ, ಒಂದ್ ಕೆಲಸ ಮಾಡ. ಈಗ ನೀ ಬಾಣೆತನಕ್ ಹೋಗಿಂದ ಕಾಕಾಗ ಅಡಿಗೆ ಮಾಡೋರು ಯಾರು ಇಲ್ಲ, ಜ್ಯೋತಿ ಕಳ್ಸ.
ಏಯ್! ನಾವ್ ಅಲ್ಲಪ್ಪ, ನಮ್ಮ ಅಕ್ಕನ ಪೀಸ್ ಐತದು.
ಯಾರಿಗುಂಟು ಯಾರಿಗಿಲ್ಲ.
ಓಕೆ, ತುಂಬಾ ಅದ್ಭುತವಾಗಿ ಕಾಮಿಡಿ ಮಾಡಿದ್ರು ನಮ್ಮ ಮಾದೇವಪ್ಪಣ್ಣವರು.
ಓಕೆ, thank you. ನಾವೇ ಕಾಕ, ನಾವು ಬರೇ ತಮಾಷೆ ಮಾಡೀವಿ, ನೀ ಮತ್ತೆ ಮುಗ್ದಿನ ಕರೆನ ಕಳ್ಸಂದಿ.
Okay, thank you.